ಖಾಸಗಿ ಶಾಲಾ ಬಸ್ ಹಾಗೂ ಸಾರಿಗೆ ಬಸ್ ನಡುವೆ ಅಪಘಾತ ಸಂಭವಿಸಿ ಇಬ್ಬರು ವಿದ್ಯಾರ್ಥಿಗಳು ಸ್ಥಳದಲ್ಲೇ ಮೃತಪಟ್ಟು ಮೂವತ್ತೈದಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಗಾಯಗೊಂಡಿದ್ದಾರೆ ಎಂದು ಬೆಳಗ್ಗೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕಪಗಲ್ ಗ್ರಾಮದ ಬಳಿ ಈ ಘಟನೆ ಜರುಗಿದೆ.
ಮಾನ್ವಿ ಪಟ್ಟಣದ ಲೊಯೆಲೋ ಶಾಲೆಯ ಬಸ್ ಮಾನ್ವಿ ಕಡೆ ಹೊರಟಿತು. ಮಾನ್ವಿ ಪಟ್ಟಣದಿಂದ ರಾಯಚೂರು ಕಡೆಗೆ ಸರ್ಕಾರಿ ಬಸ್ ಸಂಚರಿಸುತ್ತಿತ್ತು. ಕಪಗಲ್ ಗ್ರಾಮದ ಹಳ್ಳದ ಬಳಿ ಎರಡು ಬಸ್ಗಳು ಪರಸ್ಪರ ಡಿಕ್ಕಿ ಹೊಡೆದಿವೆ. ಶಾಲಾ ಬಸ್ನಲ್ಲಿದ್ದ ನಲವತ್ತು ವಿದ್ಯಾರ್ಥಿಗಳಲ್ಲಿ ನಾಲ್ಕು ಜನ ವಿದ್ಯಾರ್ಥಿಗಳು ಕಾಲು ತುಂಡಾಗಿದೆ. ಗಾಯಾಳುಗಳನ್ನು ರಾಯಚೂರಿನ ರಿಮ್ಸ್ ಹಾಗೂ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಘಟನಾ ಸ್ಥಳಕ್ಕೆ ಆಗಮಿಸಿದ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿತು. ಮಾನವಿ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿ ಪರಿಶೀಲನೆ ನಡೆಸಿದ್ದಾರೆ.
ಕಾಲು ಹೋಗ್ಯಾವ್ರಿ ಸಣ್ಣ ಹುಡುಗ, ನಮ್ಮ ಅಣ್ಣ ಬಡವ, ಏನ್ ಮಾಡ್ಬೇಕ್ರಿ ನಾವು ಹೇಳು. ಓಯಪ್ಪ ಓಯಪ್ಪ, ನಮ್ಮ ಅಣ್ಣನ ಮಗ ರೀ ಅವನು, ಕಾಲು ಹೋಗ್ಯಾವ ಹಂಗಾರಿ. ಅವನ ಮೇಲೆ ಆಧಾರ ಇತ್ತು ರೀ ನಮ್ಮ ಅಣ್ಣಗ. ದುಡ್ದಿದ್ದು ಆ ಸಾಲ ಮಾಡಿ ಅವನಿಗೆ ಸಾಲ ಓದ್ಸಕತ್ತಾನ್ರಿ, ಒಂದ್ ಊರ್ ಬಿಟ್ಟು ಇನ್ನೊಂದ್ ಊರಿಗೆ ಕಳ್ಸಕತ್ತಾನ್ರಿ. ಹೆಂಗರಿ ನಮ್ಮ ಅಣ್ಣದ ಇವಾಗ ಪರಿಸ್ಥಿತಿ? ಯಪ್ಪ ಓಯಪ್ಪ, ಒಬ್ಬೇ ಮಗ ರೀ, ಒಂದು ಮಗಳ್ರಿ, ಸೆಕೆಂಡ್ ಇಯರ್ ಓದ್ತಾಳ್ರಿ. ಅವ್ನ ಇವಾಗ ಎಷ್ಟು ಆರನೇ ಕ್ಲಾಸ್ ಏನಾನ್ರಿ, ಒಂದೇ ಮಗ ರೀ. ಹಂಗಾರಿ ನಮ್ಮ ಅಣ್ಣದ ಪರಿಸ್ಥಿತಿ. ಆರನೇ ಕ್ಲಾಸ್ ಅನ್ರಿ, ಕುರುಡಿಲಿಂದ ಮಾನಿ ಕಳ್ಸಕತ್ತಾರ್ರಿ. ಮಂಜುನಾಥ ರೀ. ಹೆಂಗಾರಿ ನಮ್ಮ ಅಣ್ಣಂದು ಬದುಕು? ಬಡವ್ರಿ, ಸಾಲ ತಂದು ಸಾಲ ಸಾಲಿ ಕಳ್ಸಕತ್ತಾನ್ರಿ, ಸಾಲಿ ಓದ್ಸಕತ್ತಾನ್ರಿ. ನಮ್ಮ ಅಣ್ಣದ ಪರಿಹಾರ ಹೆಂಗಾರಿ ಯಾವಂತ ತೋರ್ತಾನ್ರಿ? ಯಪ್ಪ, ಅವ್ನಿಗೆ ಬಸ್ಸಿಗೆ ಮಾರ್ಯಂ ಬರ್ಲಿ. ನಮ್ಮ ಅಣ್ಣನ ಪರಿಸ್ಥಿತಿ ಏನ್ರಿ? ನೀವೇ ಪರಿಹಾರ ಮಾಡ್ಬೇಕು ನೋಡ್ರಿ. ಯಮ್ಮ ಹೌದ್ರಿ, ಮುಂಜಾನೆ ಹೋಗಿ ಸಾಯಂಕಾಲ ಬರ್ತಿದ್ರಿ. ಹೆಂಗೇನ್ ಸರ್? ನಾನು ರಾಯಚೂರಾಗಿರ್ತೀನಿ ಸರ್. ಯಮ್ಮ ಯಮ್ಮ, ನನ್ನ ಹೆಸರು ಶಾರದಾ ರೀ.
ಇನ್ನು ರಾಯಚೂರಿನ ರಿಮ್ಸ್ ಆಸ್ಪತ್ರೆಯಲ್ಲಿ ಜಿಲ್ಲಾಧಿಕಾರಿ ಕೆ ನಿತೀಶ್ ಮಾಧ್ಯಮದವರ ಜೊತೆ ಮಾತನಾಡಿದ್ದು, ಜಿಲ್ಲೆಯ ಮಾನವಿ ತಾಲೂಕಿನ ಕಪ್ಗಲ್ ಗ್ರಾಮದಲ್ಲಿ ಅಪಘಾತ ಸಂಭವಿಸಿದೆ. ಮೃತ ವಿದ್ಯಾರ್ಥಿಗಳ ಕುಟುಂಬಕ್ಕೆ ತಲಾ ಐದು ಲಕ್ಷ ರೂಪಾಯಿ ಪರಿಹಾರ ನೀಡಲು ಸಿಎಂ ಸಿದ್ದರಾಮಯ್ಯ ಸೂಚನೆ ನೀಡಿದ್ದಾರೆ. ಗಾಯಗೊಂಡ ಮಕ್ಕಳ ಚಿಕಿತ್ಸೆಗೆ ತಲಾ ಮೂರು ಲಕ್ಷ ರೂಪಾಯಿ ನೆರವು ನೀಡಲಾಗುತ್ತಿದೆ ಎಂದರು. ಗಾಯಾಳುಗಳಿಗೆ ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಅಪಘಾತದಲ್ಲಿ ಏಳು ವರ್ಷದ ಸಮರ್ಥ್, ಹನ್ನೆರಡು ವರ್ಷದ ಶ್ರೀಕಾಂತ್ ಮೃತಪಟ್ಟಿದ್ದಾರೆ ಎಂದು ತಿಳಿಸಿದರು.
ಮಾನ್ಯ ಮುಖ್ಯಮಂತ್ರಿಗಳು ಫೋನ್ ಮಾಡಿದರು ಇದೇ ವಿಷಯವಾಗಿ. ಯಾರ್ಯಾರು ಮೃತಪಟ್ಟಿದ್ದಾರೆ ಇಮಿಡಿಯೇಟ್ ಆಗಿ ಅವ್ರಿಗೆ ಕಂಪನ್ಸೇಷನ್ ಕೊಡಬೇಕು ಅಂತ ಆದೇಶ ಮಾಡಿದ್ದಾರೆ. So K S R T ಸಿಯಿಂದ ಐದು ಲಕ್ಷ ಇಮಿಡಿಯೇಟ್ ಆಗಿ ಇವತ್ತು ಡಿಸ್ಪರ್ಸ್ ಮಾಡ್ತೀವಿ. ಸೊ ಅದು ಬಿಟ್ಟು ಹೆಚ್ಚಿನ ಕಂಪನ್ಸೇಷನ್ಗೆ ಅಲ್ಲಿ ಕಳಿಸ್ಕೊಡೋಕೆ ಹೇಳಿದ್ದಾರೆ. ಕಳಿಸಿ ಒಂದು ವಾರದಲ್ಲಿ ನಾವು ಅದು ಇತ್ಯರ್ಥ ಮಾಡ್ತೀವಿ. ಅದು ಬಿಟ್ಟು ಗಾಯ ಆದವ್ರಿಗೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡೋಕೆ ಹೇಳಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಇಲ್ಲಿ ಏನಾದರೂ ವ್ಯವಸ್ಥೆ ಇಲ್ಲ ಟ್ರೀಟ್ಮೆಂಟ್ಗೆ ಅಂದರೆ ಬೇರೆ ಕಡೆ ಶಿಫ್ಟ್ ಮಾಡೋಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಮತ್ತು ಸೊ ಇದನ್ನು ಬಿಟ್ಟು ಮತ್ತೆ ಈ ಥರ ಇನ್ಸಿಡೆಂಟ್ ಆಗೇ ಆಗ್ದಂಗೆ ನೋಡ್ಕೊಳ್ಳೋಕ್ಕೂ ಸೂಚನೆ ಕೊಟ್ಟಿದ್ದಾರೆ.
ಸರಿ sir, thank you.
ವಯಸ್ಸು, ಇನ್ನೊಬ್ರು ಹನ್ನೆರಡು ವರ್ಷ ವಯಸ್ಸು. ಸೊ ಸದ್ಯಕ್ಕೆ
ಕಾಲ್ ಕಟ್ಟಾಗಿರುವಂತಹ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಕಂಪೋಸಿಷನ್ ಸಿಗುತ್ತೆ ಏನೋ ಅನ್ನೋದು.
ಸೊ ಈಗ ನಾವು ಟ್ರಾನ್ಸ್ಪೋರ್ಟ್ ಸೆಕ್ರೆಟ್ರಿಗೆ ಮಾತಾಡಿದ್ದೀವಿ, ಶಾಸಕರು ಮಾತಾಡಿದ್ದಾರೆ. ಸೊ ಏನು ಅಂದರೆ ಈಗ ತೀರೋದವ್ರಿಗೆ ಐದು ಲಕ್ಷ ಕೊಡ್ತಾರೆ. ಆಮೇಲೆ ಈ ಥರ ಮೇಜರ್ ತಾವು ಹೇಳ್ದಂಗೆ ಕೆಲವ್ರದ್ದು ಕಾಲೆಲ್ಲ ಪ್ರಾಬ್ಲಮ್ ಆಗಿದೆ, ಕಟ್ಟಾಗ್ಬಿಟ್ಟಿದೆ. ಸೊ ಅವ್ರಿಗೆ ಫಸ್ಟ್ ಹಂತದಲ್ಲಿ ಮೂರು ಲಕ್ಷ ನಾವು ಕೊಡ್ತೀವಿ. ಆಮೇಲೆ ಸಿ ಎಂ ಪರಿಹಾರ ನಿಧಿಗೂ ನಾವು ಮಾತಾಡ್ಕೊಂಡು ಹೆಚ್ಚಿನ ಕಂಪನ್ಸೇಷನ್ ವ್ಯವಸ್ಥೆ ಮಾಡ್ತೀವಿ. ಇಲ್ಲೇ ಆಗ್ತಾ ಇದೆ, ಇಲ್ಲೇ ನಮ್ಮಲ್ಲೇ ಆಗ್ತಾ ಇದೆ.
ಗೊತ್ತಾಗಿದೆ, ಬೆಳಗ್ಗೆ ಅಪಘಾತ ಆಗಿದೆ, ನಿಮಗೆಲ್ಲ ಗೊತ್ತಾಗಿದೆ. ಡಿ ಸಿ ಸಾಹೇಬ್ ಡಿ ಸಿ ಅವರು ಮತ್ತು ಎಮ್ ಎಲ್ ಎ ಸಾಹೇಬರು ನಿಮಗೆ ಸುದೀರ್ಘವಾಗೆಲ್ಲ ಹೇಳಿದ್ದಾರೆ. ಕೇಸ್ ತಗೊಂಡಿದ್ದೀವಿ ಕೇಸ್ ತಗೊಂಡಿದ್ದೀವಿ ಆಕ್ಸಿಡೆಂಟ್ಗೆ ಏನು ಕಾರಣ ತಿಳಿದು ನಾವು ಆಕ್ಟ್ ಆಕ್ಟ್ ಮಾಡ್ತೀವಿ. ಮತ್ತು ಇದರಲ್ಲಿ ಲಕ್ಷ್ಮೀ ಹಾಸ್ಪಿಟ್ಲ್ ಅಂತ ಇದರಲ್ಲಿ ಮಾನ್ವಿನಲ್ಲಿ ನಾಲ್ಕು ಜನ ಸ್ಟೂಡೆಂಟ್ಸ್ ಇದ್ದಾರೆ. ಮತ್ತು ಸುರಕ್ಷ ಅಂತ ಇನ್ನೊಂದು ಹತ್ತು ಜನ ಇದ್ದಾರೆ. ಅವರೆಲ್ಲ ಔಟ್ ಆಫ್ ಡೇಂಜರ್ ಇದ್ದಾರೆ. ಇಲ್ಲಿ ಮಾತ್ರ ಡೀಟೇಲ್ಸ್ ಎಲ್ಲ ಡಿ ಸಿ ಅವ್ರು ಕೊಟ್ಟಿದ್ದಾರೆ ನಿಮಗೆ ವಿವರವಾಗಿ. ಏನಿದ್ರೆ ಅಪ್ಡೇಟ್ ಮಾಡ್ತೀವಿ. Thank you.
ಈ ಪ್ರಕರಣ ಏನಾದ್ರು ದಾಖಲಾಗಿದೆ ಸರ್ ಈಗ?
ಆಗಿದೆ ಆಗಿದೆ.
ಸರ್, ಈಗ ಸರ್, ಜಿಲ್ಲೆಯಲ್ಲಿ ಖಾಸಗಿ ಬಸ್ಗಳು ಅತಿಯಾದ ವೇಗ ಹೋಗ್ತಾ ಇದಾವೆ. ಆಮೇಲೆ ಡಾಕ್ಯುಮೆಂಟ್ಸ್ ಕೂಡ ಸರಿಯಾಗಿರೋದಿಲ್ಲ.
ಇಲ್ಲ, ಅದು ಮೋಟರ್ ವೆಹಿಕಲ್ ಕಂ ಕಂಟಿನ್ಯೂಸ್ ಆಗಿ ಚೆಕಿಂಗ್ ಮಾಡ್ತಾನೆ ಇದ್ದೀವಿ.
ಎಲ್ಲ ಕಂಪ್ಲೇಂಟ್ಗಳು ಇದ್ರೂ ಕೂಡ ಇದುವರೆಗೂ.
ಹಾಗೆ ಇನ್ನೊಂದು ಸಾರಿ ಅವ್ರನ್ನೆಲ್ಲ ಕರೆಸಿ ಒಂದು ಮೀಟಿಂಗ್ ಮಾಡಿ ಅವ್ರಿಗೊಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ ಆ್ಯಕ್ಟ್ ಮಾಡ್ತೀವಿ.
ಯಾವ ರೀತಿ ಆಗಿದೆ?
ಮುಖಾಮುಖಿ ಆಗಿದೆ. Thank you. ಏನಾಯ್ತು ಅಪ್ಡೇಟ್ ಮಾಡ್ತೀವಿ. ತಪ್ಪು ನೋಡ್ಬೇಕಷ್ಟೇ. ಸ್ಪಾಟ್ಗೆ ಹೋಗ್ತಾ ಇದ್ದೀನಿ, ಇನ್ವೆಸ್ಟಿಗೇಷನ್ ನಂತರ ಹೇಳ್ತೀನಿ.
Narasimhanayak, on spot news, Manvi. ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, ಜಗತ್ circle, Kalaburagi. Phone number seven eight double nine three two eight nine one five.